ಶ್ರೀ ಮಾತಾ ಯಲ್ಲಮ್ಮ ದೇವಿ ಮಹಾಕುಂಭಾಭಿಷೇಕ ಕಾರ್ಯಕ್ರಮ chintamani Kolar ರಸ್ತೆಯ ಶ್ರೀ ಮಾತಾ ಯಲ್ಲಮ್ಮ ದೇವಿ ದೇವಾಲಯದ ಮಹಾಕುಂಭಾಭಿಷೇಕ ಕಾರ್ಯಕ್ರಮವನ್ನು ಬಟ್ಟಿ ರಾಜಣ್ಣ ಕುಟುಂಬದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ರಾತ್ರಿ ಮಹಾಗಣಪತಿ ಪೂಜೆ, ಇಂದು ಬೆಳಗ್ಗೆ ಗೋಪುರದ ಕಲಶಕ್ಕೆ ಪಂಚಾಮೃತಾಭಿಷೇಕ ಮತ್ತು ರತ್ನಾಭಿಷೇಕ, ಪುಷ್ಪಾಭಿಷೇಕ, ವಸ್ತ್ರಧಾರಣೆ, ದರ್ಪದರ್ಶನ, ಗೋಮುಖ ದರ್ಶನ, ನವದೀಪಾರಾಧನೆ, ಬಿಂಬ ದರ್ಶನ, ಅಮ್ಮನವರಿಗೆ ಬೆಣ್ಣೆ ಅಲಂಕಾರ, ವಿವಿಧ ಪುಷ್ಪಗಳಿಂದ ಅಲಂಕಾರ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಾಗರಾಜ್, ರಘು ಅಲಿಯಾಸ್ ಬಾಬು, ರಘು, ಶಂಕರ್, ಗೋಪಾಲ್, ಮಂಜು, ಕಿರಣ್, ಕಾರ್ತಿಕ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಹಾಂ ಹಾಂ ಫೋಟೋದಲ್ಲೇ ಬಸ್ಸ. ಒಂದ ಒಂದಮ್ಮ. ಒಂದ ಒಂದಮ್ಮ.
ಅನುಗ್ರಹಾರ್ಥಂ ಶ್ರೀಮನ್ನಾರಾಯಣ ಪರಮೇಶ್ವರ ಪಾರ್ವತಿ ಪರಮೇಶ್ವರ ದೇವತಾ ಪ್ರೀತ್ಯರ್ಥಂ.
ಮಾತಾ ಯಲ್ಲಮ್ಮ ದೇವತಾಭ್ಯೋ ನಮಃ. ಓಂ ಗಂಧಾಕರಣೆ ಅಗ್ನಿ ಪ್ರತಿಷ್ಠಾಪನ ಕರ್ಮಣೇಃ ಅತಃ ಪೂ- ಮಹಾಪೂರ್ಣಾವತಿ ಆಚರಿಷ್ಯಮಾನತೇಃ ಪೂರ್ಣಾವತಿ ದೃಷ್ಟತಾಂಗೀರಸಃ ಪೂರ್ಣಾವತಿಂ ಕರಿಷ್ಯೇ.
ಯಲ್ಲಮ್ಮ ದೇವಿ ಅಂತೇಳಿ ಪ್ರತಿಷ್ಠಾಪನೆ ಆಗಿ ಮೂವತ್ತು ಏಳು ವರ್ಷ ಆಗಿದೆ. ಮೂವತ್ತೇಳು ವರ್ಷ ಪ್ರಯುಕ್ತವಾಗಿ ಈ ದಿನ ಕುಂಭಾಭಿಷೇಕ ಮೂರು ದಿನದಿಂದ ಪೂಜಾ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಮೊನ್ನೆ ದಿನ ಮಂಗಳವಾರ ದಿನ ಕಳಶ ಸ್ಥಾಪನೆ, ನಿನ್ನೆ ಹೋಮಾದಿಗಳೆಲ್ಲ, ಈಗ ಸ್ವ ಅಮ್ಮನವರಿಗೆ ಆ ಕುಂಭಾಭಿಷೇಕ ಅಂತ. ಕುಂಭಾಭಿಷೇಕ ಏನಕ್ಕೋಸ್ಕರ ಮಾಡ್ತೀವಿ ಅಂದ್ರೆ ಲೋಕ ಕಲ್ಯಾಣಾರ್ಥವಾಗಿ ಕುಂಭಾಭಿಷೇಕ. ಎಲ್ಲಾ ದೇವಸ್ಥಾನದಲ್ಲೆಲ್ಲ ಕುಂಭಾಭಿಷೇಕ ಇಪ್ಪತ್ತೈದು ವರ್ಷಕ್ಕೊಂದ್ಸಲಿ, ಹನ್ನೆರಡು ವರ್ಷಕ್ಕೊಂದ್ಸಲಿ, ಏಳು ವರ್ಷಕ್ಕೊಂದ್ಸಲಿ ಕುಂಭಾಭಿಷೇಕಗಳು ಎಲ್ಲ ನೆರವೇರ್ತಾ ಇರುತ್ತೆ. ಈ ದಿನ ವಿಶೇಷವಾಗಿ ಎಲ್ಲಮ್ಮನವರಿಗೆ ವಿಶೇಷ ಪೂಲಂಗಿ ಸೇವೆ ಹಾಗೂ ಈಗ ಪೂರ್ಣಾವತಿ ಆಗುತ್ತೆ. ಇದೆಲ್ಲ ಕಲಶ ಸ್ಥಾಪನೆ, ನೂರು ಎಂಟು ಕಲಶ ಅಮ್ಮನವರಿಗೆ ಸಮರ್ಪಣೆ ಮಾಡಿ ಆ ನೂರು ಎಂಟು ಆ ಗೋತ್ರ ವಂಶಾಭಿವೃದ್ಧಿಗಳಿರುತ್ತೆ, ಅವ್ರನ್ನೆಲ್ಲ ಇದರಲ್ಲಿ ಆವಾಹನೆ ಮಾಡಿ ಅಮ್ಮನವರಿಗೆ ತಗೊಂಡೋಗಿ ಅಲ್ಲಿ ಕುಂಭಾಭಿಷೇಕ ಮಾಡಿರೋದು. ಈ ದಿನ ಮಾಡಿರುವಂತ ಕುಂಭಾಭಿಷೇಕದಲ್ಲಿ ಸಕಲ ಇಷ್ಟಾರ್ಥಗಳು, ಸಕಲ ಸೌಕರ್ಯ, ಸಕಲ ಆ ಸಕಲವನ್ನು ಪಾಲಿಸುವಂತ ಅಮ್ಮನವ್ರನ್ನ ದರ್ಶನಕ್ಕೆ ಎಲ್ಲರೂ ಬಂದು ಅಮ್ಮನವ್ರ ದರ್ಶನ ಪಡೆದು ತೀರ್ಥ ಪ್ರಸಾದವನ್ನು ಪಡೆದು ಅಮ್ಮನವ್ರ ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗಬೇಕಾಗಿ ಎಲ್ಲರಲ್ಲಿ ವಿನಂತಿ.
ಎಲ್ಲ ಸಕಲ ಸೌಭಾಗ್ಯ ಎಲ್ಲ ಕರೆಕ್ಟಾಗಿ ನಡೀತಾ ಇದೆ. ಇಲ್ಲಿ ಹೋಮಗಳು ಪ್ರತಿ ವರ್ಷನೂ ಮಾಡ್ತೀವಿ.
ಪೂಜೆಗಳು
ಏಳು ವರ್ಷಕ್ಕೊಂದೇ ಕುಂಭಾಭಿಷೇಕ ಮಾಡಿಸಿದ್ದೀವಿ. ಎಲ್ಲ ನಲ್ವ ಮೂವತ್ತೇಳು ವರ್ಷದಿಂದ ಕರೆಕ್ಟಾಗಿ ನಡೀತಾನೆ ಇದೆ. ಎಲ್ಲರೂ ಭಕ್ತಾದಿಗಳು ಬಂದು ಆಗಮಿಸುತ್ತಿದ್ದಾರೆ.
ಅಲ್ಲ, ನಾವು ಮಾಡೋದ್ರಿಂದ ಅಮ್ಮನ ನಮ್ಮನ್ನ ನಮಗೆಲ್ರಿಗೂ ಒಳ್ಳೇದು ಮಾಡಿದ್ದಾಳೆ.
ಮಾಡೋದ್ರಿಂದ ಎಲ್ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ, ನಡೀತಾ ಇದೆ ನಮಗೆ ಅಷ್ಟೇ.
ಎಲ್ಲ ಶುಭ ಕಾರ್ಯಗಳು ನಡೀತಾ ಇದೆ ನಮ್ಮ ಮನೆಯಲ್ಲಿ. ಹಾ, ಆ ಕಡೆ ಹಿಂದೆ ತಗೊಳ್ಳಿ.